Hi students, welcome to Anu Educational Channel. 6ನೇ ತರಗತಿ ಗಣಿತ ಭಾಗ 1 ಅಧ್ಯಾಯ 3 ಸಂಖ್ಯಾ ಆಟ. ಈ ವಿಡಿಯೋದಲ್ಲಿ ನಾವು ಪೇಜ್ ನಂಬರ್ 55ರಿಂದ ಪೇಜ್ ನಂಬರ್ 58ರ ತನಕ ಇರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಲೆಕ್ಕಾಚಾರ ಮಾಡಿ. ಮೊದಲನೇ ಪ್ರಶ್ನೆ, ಮುಂದಿನ ಕೋಷ್ಟಕದಲ್ಲಿ ಸೂಪರ್ ಸೆಲ್ಗಳಿಗೆ ಬಣ್ಣ ತುಂಬಿ. ಇಲ್ಲಿ ಸೂಪರ್ ಸೆಲ್ಗಳಿಗೆ ಬಣ್ಣ ತುಂಬಬೇಕಾಗಿದೆ. ಸೂಪರ್ ಸೆಲ್ ಎಂದರೆ ಅಕ್ಕಪಕ್ಕದ ಸಂಖ್ಯೆಗಳಿಗಿಂತ ದೊಡ್ಡ ಸಂಖ್ಯೆಯನ್ನು ಹೊಂದಿರುವ ಸೆಲ್ಗಳಿಗೆ ನಾವು ಸೂಪರ್ ಸೆಲ್ಗಳು ಎಂದು ಕರೆಯುತ್ತೇವೆ. ಇಲ್ಲಿ 6828, 670, 9435, 3780, 3708, 7308, 8000, 5583 ಮತ್ತು 52 ಎಂದು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ಅಕ್ಕಪಕ್ಕದ ಸಂಖ್ಯೆಗಳಿಗಿಂತ ಹೆಚ್ಚಿನ ಸಂಖ್ಯೆಯನ್ನು ಹೊಂದಿರುವ ಸೆಲ್ಗಳಿಗೆ ಸೂಪರ್ ಸೆಲ್ಗಳು ಎಂದು ಬಣ್ಣ ತುಂಬಬೇಕು. ಉತ್ತರ ನೋಡೋಣ. ಇಲ್ಲಿ ನಾವು ಬಣ್ಣ ತುಂಬಿದ್ದೇವೆ. ಮೊದಲನೆಯದಾಗಿ 6828. ಈ ಸಂಖ್ಯೆ 670ಕ್ಕಿಂತ ದೊಡ್ಡ ಸಂಖ್ಯೆಯಾಗಿದೆ. ಇನ್ನೊಂದು ಪಕ್ಕದಲ್ಲಿ ಸಂಖ್ಯೆ ಇಲ್ಲ, ಆದ್ದರಿಂದ ಈ ಸಂಖ್ಯೆಗೆ ನಾವು ಬಣ್ಣ ತುಂಬಿದ್ದೇವೆ. ಎರಡನೆಯದಾಗಿ 9435. ಈ ಸಂಖ್ಯೆ 670 ಮತ್ತು 3780 ಈ ಎರಡು ಅಕ್ಕಪಕ್ಕದ ಸಂಖ್ಯೆಗಳಿಗಿಂತ ದೊಡ್ಡದಾಗಿದೆ, ಆದ್ದರಿಂದ ಬಣ್ಣ ತುಂಬಿದ್ದೇವೆ. ಮೂರನೆಯದಾಗಿ 8000. 8000 ಕೂಡ ಇಲ್ಲಿ 7308 ಮತ್ತು 5583 ಈ ಎರಡು ಅಕ್ಕಪಕ್ಕದ ಸಂಖ್ಯೆಗಳಿಗಿಂತ ದೊಡ್ಡ ಸಂಖ್ಯೆಯಾಗಿದೆ, ಆದ್ದರಿಂದ ಇಲ್ಲಿ 8000ಕ್ಕೂ ಕೂಡ ಬಣ್ಣ ತುಂಬಿದ್ದೇವೆ. ಇಲ್ಲಿ ಮೂರು ಸೂಪರ್ ಸೆಲ್ಗಳನ್ನು ನಾವು ನೋಡಬಹುದು. ಪ್ರಶ್ನೆ ನಂಬರ್ 2, ಈಗಾಗಲೇ ಬಣ್ಣ ಹಚ್ಚಿದ ಸೆಲ್ಗಳು ಸೂಪರ್ ಸೆಲ್ ಆಗುವಂತೆ ಮುಂದಿನ ಕೋಷ್ಟಕವನ್ನು ಕೇವಲ 4 ಅಂಕಿಯ ಸಂಖ್ಯೆಗಳಿಂದ ಭರ್ತಿ ಮಾಡಿ. ಇಲ್ಲಿ ನಾವು ಸೂಪರ್ ಸೆಲ್ಗಳಲ್ಲಿ ಕೋಷ್ಟಕದಲ್ಲಿ ಸಂಖ್ಯೆಗಳನ್ನು ತುಂಬಿದ್ದೇವೆ, ನೀವು ನೋಡಬಹುದು. ಮೊದಲನೆಯದಾಗಿ 5346, 5555, 1120, 1258, 1250, 5600, 7850, 9635 ಮತ್ತು 9840. ಇಲ್ಲಿ ನೀವು ಬೇರೆ ಯಾವುದೇ ಸಂಖ್ಯೆಗಳನ್ನು ಬೇಕಾದರೂ ತುಂಬಬಹುದು, ಆದರೆ ಇಲ್ಲಿ ಸೂಪರ್ ಸೆಲ್ ಮಾಡುವಾಗ ಅಕ್ಕಪಕ್ಕದ ಸಂಖ್ಯೆಗಳಿಗಿಂತ ದೊಡ್ಡದಾಗಿರುವ ಸಂಖ್ಯೆಯನ್ನು ನಾವು ಸೂಪರ್ ಸೆಲ್ ಎಂದು ಪರಿಗಣಿಸಬೇಕು. ಪ್ರಶ್ನೆ ನಂಬರ್ 3, 100 ಮತ್ತು 1000ದ ನಡುವಿನ ಸಂಖ್ಯೆಗಳನ್ನು ಪುನರಾವರ್ತಿಸದೆ ಬಳಸಿ ಹೆಚ್ಚಿನ ಸಂಖ್ಯೆಯ ಸೂಪರ್ ಸೆಲ್ಗಳನ್ನು ಪಡೆಯುವಂತೆ ಮುಂದಿನ ಕೋಷ್ಟಕವನ್ನು ಭರ್ತಿ ಮಾಡಿ. ಇಲ್ಲೂ ಕೂಡ ನಾವು ಇದೇ ರೀತಿಯ ಸೂಪರ್ ಸೆಲ್ನನ್ನು ಉಪಯೋಗಿಸಿ ಬರೆಯಬೇಕಾಗಿದೆ. ಮೊದಲನೆಯದಾಗಿ 1000, 100, 150, 130, 250, 230, 350, 330 ಮತ್ತು 450. ಇಲ್ಲಿ ನಾವು ಕೋಷ್ಟಕವನ್ನು ಭರ್ತಿ ಮಾಡಿದ್ದೇವೆ.
ಪ್ರಶ್ನೆ ನಂಬರ್ 4ರಲ್ಲಿ ಮೂರನೇ ಕೋಷ್ಟಕದಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಬೇಕು. ಇಲ್ಲಿ ಮೇಲಿನ ಕೋಷ್ಟಕದಲ್ಲಿನ 9 ಸಂಖ್ಯೆಗಳಲ್ಲಿ ಎಷ್ಟು ಸೂಪರ್ ಸೆಲ್ಗಳಿವೆ ಎಂದು ಕೇಳಿದ್ದಾರೆ. ನೀವು ಮೂರನೇ ಪ್ರಶ್ನೆಯನ್ನು ಗಮನಿಸಬೇಕು. ಇಲ್ಲಿ ನಾವು 1000, 150, 250, 350 ಮತ್ತು 450 ಎಂದು 5 ಸಂಖ್ಯೆಗಳನ್ನು ಸೂಪರ್ ಸೆಲ್ಗಳಾಗಿ ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಇಲ್ಲಿ ಎಷ್ಟು ಸೂಪರ್ ಸೆಲ್ಗಳಿವೆ ಡ್ಯಾಶ್ ಎಂದು ಕೊಟ್ಟಿದ್ದಾರೆ. ನಾವು ಬಿಟ್ಟ ಸ್ಥಳದಲ್ಲಿ 5 ಎಂದು ಬರೆಯಬೇಕು. ಆದ್ದರಿಂದ ಉತ್ತರ 5. ಪ್ರಶ್ನೆ ನಂಬರ್ 5, ಬೇರೆ ಬೇರೆ ಸಂಖ್ಯೆಯ ಸೆಲ್ಗಳಿಗೆ ಎಷ್ಟು ವಿಭಿನ್ನ ಸೂಪರ್ ಸೆಲ್ಗಳು ಸಾಧ್ಯ ಎಂಬುದನ್ನು ಕಂಡುಹಿಡಿಯಿರಿ. ಯಾವುದೇ ವಿನ್ಯಾಸವನ್ನು ಗಮನಿಸಿದಿರಾ? ಗರಿಷ್ಠ ಸಂಖ್ಯೆಯ ಸೂಪರ್ ಸೆಲ್ಗಳನ್ನು ಪಡೆಯಲು ಕೊಟ್ಟಿರುವ ಕೋಷ್ಟಕದಲ್ಲಿ ಸಂಖ್ಯೆಗಳನ್ನು ತುಂಬುವ ವಿಧಾನ ಯಾವುದು? ನಿಮ್ಮ ಈ ಕಾರ್ಯತಂತ್ರವನ್ನು ಅನ್ವೇಷಿಸಿ ಮತ್ತು ಅದನ್ನು ಹಂಚಿಕೊಳ್ಳಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಬೇರೆ ಬೇರೆ ಸಂಖ್ಯೆಯ ಸೆಲ್ಗಳಿಗೆ ಎಷ್ಟು ವಿಭಿನ್ನ ಸೂಪರ್ ಸೆಲ್ಗಳನ್ನು ಬರೆಯಬಹುದು ಎಂದು ಉದಾಹರಣೆಯೊಂದಿಗೆ ತೋರಿಸಬೇಕು. ಮೊದಲನೆಯದಾಗಿ ಉದಾಹರಣೆಯನ್ನ ತೆಗೆದುಕೊಳ್ಳೋಣ. ಇಲ್ಲಿ ಸಂಖ್ಯೆಗಳನ್ನು ತೆಗೆದುಕೊಂಡು ಸೂಪರ್ ಸೆಲ್ಗಳಿಗೆ ನಾವು ಬಣ್ಣ ತುಂಬಿದ್ದೇವೆ. 9999, 1000, 1150, 1130, 2150, 2130, 3150 ಮತ್ತು 4150. ಇಲ್ಲಿ ನಾವು 5 ಸೂಪರ್ ಸೆಲ್ಗಳಿಗೆ ಬಣ್ಣವನ್ನು ತುಂಬಿದ್ದೇವೆ. ಇಲ್ಲಿ ಈ ಕಾರ್ಯತಂತ್ರವನ್ನು ಅನ್ವೇಷಿಸಿ ಹಂಚಿಕೊಳ್ಳಲು ಹೇಳಿದ್ದಾರೆ. ಈಗ ನಾವು ಬರೆಯಬೇಕು. ಮೊದಲನೆಯದಾಗಿ, ಒಂದು ಸೆಲ್ನಲ್ಲಿರುವ ಸಂಖ್ಯೆಯು ಅದರ ಅಕ್ಕಪಕ್ಕದ ಸೆಲ್ಗಳಲ್ಲಿನ ಸಂಖ್ಯೆಗಳಿಗಿಂತ ದೊಡ್ಡದಾಗಿದ್ದರೆ ಆ ಸೆಲ್ಗೆ ಬಣ್ಣ ತುಂಬಬೇಕು. ನಾವು ಮೊದಲೇ ಹೇಳಿದಂತೆ ಅಕ್ಕಪಕ್ಕದ ಸಂಖ್ಯೆಗಳಿಗಿಂತ ದೊಡ್ಡದಾಗಿರುವ ಸಂಖ್ಯೆಗೆ ಇಲ್ಲಿ ಬಣ್ಣ ತುಂಬಿದ್ದೇವೆ. ಎರಡನೆಯದಾಗಿ, ಹೆಚ್ಚು ಸೆಲ್ ಒಂದು ಕೋಷ್ಟಕದಲ್ಲಿ ಬರುವ ಹಾಗೆ ಮಾಡಲು ಮೊದಲನೇ ಸಂಖ್ಯೆ ಎರಡನೇ ಸಂಖ್ಯೆಗಿಂತ ದೊಡ್ಡದಾಗಿರಬೇಕು. ಇಲ್ಲೂ ಕೂಡ ನಾವು ಮೊದಲನೇ ಸಂಖ್ಯೆಗಿಂತ ಎರಡನೇ ಸಂಖ್ಯೆಯನ್ನು ದೊಡ್ಡದಾಗಿ ತೆಗೆದುಕೊಂಡಿದ್ದೇವೆ. ಅದೇ ರೀತಿ ಮೂರನೇ, ಐದನೇ, ಏಳನೇ ಸಂಖ್ಯೆ ದೊಡ್ಡದಾಗಿರಬೇಕು ಎಂದು ಕೂಡ ನಮೂದಿಸಿದ್ದೇವೆ. ನಂತರ ಇದು ಇದೇ ರೀತಿ ಮುಂದುವರೆದರೆ ನಾವು ಅತಿ ಹೆಚ್ಚು ಸೆಲ್ಗಳನ್ನು ಪಡೆಯುತ್ತೇವೆ. ಇಲ್ಲಿ ನಾವು ಅತಿ ಹೆಚ್ಚು ಸೆಲ್ಗಳನ್ನು ಪಡೆಯುವ ವಿಧಾನವನ್ನು ತಿಳಿಸಿದ್ದೇವೆ. ಪ್ರಶ್ನೆ ನಂಬರ್ 6, ಯಾವುದೇ ಸಂಖ್ಯೆಗಳನ್ನು ಪುನರಾವರ್ತಿಸದೆ ಒಂದು ಸೂಪರ್ ಸೆಲ್ ಇಲ್ಲದಂತೆ ನೀವು ಸೂಪರ್ ಸೆಲ್ನ ಕೋಷ್ಟಕವನ್ನು ಭರ್ತಿ ಮಾಡಬಲ್ಲಿರಾ? ಹೌದು ಅಥವಾ ಇಲ್ಲ, ಏಕೆ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ನಾವು ಯಾವುದೇ ಸಂಖ್ಯೆಯನ್ನು ಪುನರಾವರ್ತಿಸುವಂತಿಲ್ಲ ಮತ್ತು ಒಂದು ಸೂಪರ್ ಸೆಲ್ ಇಲ್ಲದಂತೆ ಕೋಷ್ಟಕವನ್ನು ರಚಿಸಬಹುದೇ ಇಲ್ಲವೇ ಎಂದು ಈಗ ನಾವು ಬರೆಯಬೇಕು. ಉತ್ತರ ಇಲ್ಲ. ಒಂದು ಸೂಪರ್ ಸೆಲ್ ಇಲ್ಲದಂತೆ ನಾವು ಸೂಪರ್ ಸೆಲ್ ಕೋಷ್ಟಕವನ್ನು ತಯಾರಿಸಲು ಸಾಧ್ಯವಿಲ್ಲ. ಏಕೆಂದರೆ ಯಾವುದಾದರೂ ಸಂಖ್ಯೆ ದೊಡ್ಡದಾಗಿರುತ್ತದೆ, ಅದರಲ್ಲಿ ಕೊನೆಯ ಕೋಷ್ಟಕ ಮೊದಲನೇ ಅಂಕಿ ಅಥವಾ ಕೊನೆಯ ಅಂಕಿ ಸೂಪರ್ ಸೆಲ್ ಆಗೇ ಆಗುತ್ತದೆ. ಇಲ್ಲಿ ನಾವು ಒಂದು ಕೋಷ್ಟಕವನ್ನು ತೋರಿಸಿದ್ದೇವೆ. 6500, 6501, 6502, 6503, 6504, 505, 6506, 6507 ಮತ್ತು 6508 ಎಂದು ನಾವು ತೆಗೆದುಕೊಂಡಿದ್ದೇವೆ. ಇಲ್ಲಿ ನೀವು ನೋಡಬಹುದು, ಕೊನೆಯ ಅಂಕಿ ಇಲ್ಲಿ ಸೂಪರ್ ಸೆಲ್ ಆಗುತ್ತಿದೆ. ಅಂದರೆ 6508 6507ಕ್ಕಿಂತ ದೊಡ್ಡ ಅಂಕಿಯಾಗಿದೆ ಮತ್ತು ಇನ್ನೊಂದು ಬದಿಯಲ್ಲಿ ಯಾವುದೇ ಸಂಖ್ಯೆ ಇಲ್ಲ. ಆದ್ದರಿಂದ ನಾವು ಕೊನೆಯ ಅಂಕಿಯನ್ನೇ ಸೂಪರ್ ಸೆಲ್ ಎಂದು ಪರಿಗಣಿಸುತ್ತೇವೆ. ಆದ್ದರಿಂದ ಇಲ್ಲಿ ಯಾವುದೇ ಸಂಖ್ಯೆಗಳನ್ನು ಪುನರಾವರ್ತಿಸದೇ ಇದ್ದರೂ ಸೂಪರ್ ಸೆಲ್ ಇಲ್ಲದಂತೆ ನಾವು ಸೂಪರ್ ಸೆಲ್ ಕೋಷ್ಟಕವನ್ನು ಭರ್ತಿ ಮಾಡಲು ಸಾಧ್ಯವಿಲ್ಲ. ಪ್ರಶ್ನೆ ನಂಬರ್ 7, ಕೋಷ್ಟಕದಲ್ಲಿ ದೊಡ್ಡ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಯಾವಾಗಲೂ ಸೂಪರ್ ಸೆಲ್ ಆಗಿರುತ್ತದೆಯೇ? ಕೋಷ್ಟಕದಲ್ಲಿ ಅತಿ ಚಿಕ್ಕ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಒಂದು ಸೂಪರ್ ಸೆಲ್ ಆಗಬಹುದೇ? ಹೌದು ಅಥವಾ ಇಲ್ಲ, ಏಕೆ ಎಂದು ಈಗ ನಾವು ಉತ್ತರಿಸಬೇಕು. ಉತ್ತರ ಹೌದು, ದೊಡ್ಡ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಸೂಪರ್ ಸೆಲ್ ಆಗಿರುತ್ತದೆ, ಏಕೆಂದರೆ ಅದರ ಅಕ್ಕಪಕ್ಕದ ಸಂಖ್ಯೆಗಳು ಚಿಕ್ಕದಾಗಿರುತ್ತವೆ. ಇಲ್ಲಿ ನಾವು ಕೋಷ್ಟಕದಲ್ಲಿ ಸೂಪರ್ ಸೆಲ್ಲನ್ನು ಬಳಸುವಾಗ ಇಲ್ಲಿ ಅಕ್ಕಪಕ್ಕದ ಸಂಖ್ಯೆಗಳಿಗಿಂತ ಆ ಸಂಖ್ಯೆ ದೊಡ್ಡದಾಗಿರುತ್ತದೆ. ಆದ್ದರಿಂದ ದೊಡ್ಡ ಸಂಖ್ಯೆ ಸೂಪರ್ ಸೆಲ್ ಆಗುತ್ತದೆ. ಇಲ್ಲಿ ಚಿಕ್ಕ ಸಂಖ್ಯೆ ಸೂಪರ್ ಸೆಲ್ ಆಗಬಹುದೇ ಎಂದು ಈಗ ನಾವು ಬರೆಯಬೇಕು. ಇಲ್ಲ, ಅತಿ ಚಿಕ್ಕ ಸಂಖ್ಯೆ ಸೂಪರ್ ಸೆಲ್ ಆಗಲು ಸಾಧ್ಯವಿಲ್ಲ, ಏಕೆಂದರೆ ನಾವು ದೊಡ್ಡ ಸಂಖ್ಯೆಯನ್ನು ಸೂಪರ್ ಸೆಲ್ ಎಂದು ಪರಿಗಣಿಸುತ್ತೇವೆ. ಇಲ್ಲಿ ನಾವು ಚಿಕ್ಕ ಸಂಖ್ಯೆಯನ್ನು ಸೂಪರ್ ಸೆಲ್ ಎಂದು ಪರಿಗಣಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ದೊಡ್ಡ ಸಂಖ್ಯೆಯನ್ನು ಸೂಪರ್ ಸೆಲ್ ಎಂದು ಪರಿಗಣಿಸುತ್ತೇವೆ ಎಂದು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 8, ಎರಡನೇ ಅತಿ ದೊಡ್ಡ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಒಂದು ಸೂಪರ್ ಸೆಲ್ ಆಗದಿರುವಂತೆ ಒಂದು ಕೋಷ್ಟಕವನ್ನು ಭರ್ತಿ ಮಾಡಿ. ಇಲ್ಲಿ ನಾವು ಉತ್ತರದಲ್ಲಿ ಒಂದು ಕೋಷ್ಟಕವನ್ನು ರಚಿಸಿದ್ದೇವೆ. ಉತ್ತರ 6500, 6509, 6502, 6503, 6504, 6505, 6506, 6507 ಮತ್ತು 6508. ಇಲ್ಲಿ 6509 ಒಂದನೇ ಅತಿ ದೊಡ್ಡ ಸಂಖ್ಯೆ ಮತ್ತು 6508 ಎರಡನೇ ಅತಿ ದೊಡ್ಡ ಸಂಖ್ಯೆಯಾಗಿದೆ. ಇಲ್ಲಿ ಪ್ರಶ್ನೆಯಲ್ಲಿ ಎರಡನೇ ಅತಿ ದೊಡ್ಡ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಸೂಪರ್ ಸೆಲ್ ಆಗದಿರುವಂತೆ ಕೋಷ್ಟಕವನ್ನು ರಚಿಸಲು ಹೇಳಿದ್ದಾರೆ. ಆದ್ದರಿಂದ ನಾವು ಇಲ್ಲಿ ಈ ರೀತಿಯಾಗಿ ಕೋಷ್ಟಕವನ್ನು ರಚಿಸಿದ್ದೇವೆ. ಪ್ರಶ್ನೆ ನಂಬರ್ 9, ಎರಡನೇ ಅತಿ ದೊಡ್ಡ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಒಂದು ಸೂಪರ್ ಸೆಲ್ ಆಗದಿರದಂತೆ, ಆದರೆ ಎರಡನೇ ಚಿಕ್ಕ ಸಂಖ್ಯೆಯು ಸೂಪರ್ ಸೆಲ್ ಆಗಿರುವಂತೆ ಒಂದು ಕೋಷ್ಟಕವನ್ನು ಭರ್ತಿ ಮಾಡಿ, ಇದು ಸಾಧ್ಯವೇ ಎಂದು ಕೇಳುತ್ತಿದ್ದಾರೆ. ಉತ್ತರ ಹೌದು, ಇದು ಸಾಧ್ಯ, ಏಕೆಂದರೆ ಎರಡನೇ ಚಿಕ್ಕ ಸಂಖ್ಯೆಗಿಂತ ಒಂದನೇ ಚಿಕ್ಕ ಸಂಖ್ಯೆ ಚಿಕ್ಕದು. ಇಲ್ಲಿ ನಾವು ಒಂದು ಕೋಷ್ಟಕವನ್ನು ರಚಿಸಿ ತೋರಿಸಿದ್ದೇವೆ. ಇಲ್ಲಿ 6501, 6500, 6502, 6503, 6504, 6505, 6506, 6509 ಮತ್ತು 6508. ಈ ರೀತಿಯಾಗಿ ಇಲ್ಲಿ ನಾವು ಕೋಷ್ಟಕವನ್ನು ಭರ್ತಿ ಮಾಡಿದ್ದೇವೆ. ಇಲ್ಲಿ ನೀವು ನೋಡಬಹುದು, ಎರಡನೇ ಚಿಕ್ಕ ಸಂಖ್ಯೆ 6501 ಮತ್ತು ಒಂದನೇ ಚಿಕ್ಕ ಸಂಖ್ಯೆ 6500 ಆಗಿದೆ. ಇಲ್ಲಿ ಒಂದನೇ ಅತಿ ದೊಡ್ಡ ಸಂಖ್ಯೆ 6509 ಮತ್ತು 6508 ಎರಡನೇ ಅತಿ ದೊಡ್ಡ ಸಂಖ್ಯೆಯಾಗಿದೆ. ಇಲ್ಲಿ ನಾವು 9ನೇ ಪ್ರಶ್ನೆಗೆ ಉತ್ತರಿಸಿದ್ದೇವೆ. ಪ್ರಶ್ನೆ ನಂಬರ್ 10, ಈ ಒಗಟುಗಳಿಗೆ ವಿವಿಧ ರೀತಿಯ ಮಾರ್ಪಾಡುಗಳನ್ನು ಮಾಡಿ ಮತ್ತು ನಿಮ್ಮ ಸಹಪಾಠಿಗಳಿಗೆ ಸವಾಲು ಹಾಕಿ ಎಂದು ಹೇಳಲಾಗಿದೆ. ಇಲ್ಲಿ ಕೋಷ್ಟಕವನ್ನು ಭರ್ತಿ ಮಾಡಲಾಗಿದೆ. 2430, 7500, 7350, 9870, 3115, 4795, 9124, 9230, 4580, 8632, 8280, 3446, 5785, 1944, 5805 ಮತ್ತು 6034. ಇಲ್ಲಿ ನಾವು ಕೋಷ್ಟಕ 2ನ್ನು 1, 0, 6, 3 ಮತ್ತು 9 ಅಂಕಿಗಳನ್ನು ಬೇರೆ ಬೇರೆ ಅನುಕ್ರಮದಲ್ಲಿ ಬಳಸಿ ಮಾಡಿದ 5 ಅಂಕಿಯ ಸಂಖ್ಯೆಯಿಂದ ತುಂಬಿ ಒಂದು ಬಣ್ಣದ ಸೆಲ್ ಮಾತ್ರ ಅದರ ಎಲ್ಲ ಅಕ್ಕಪಕ್ಕದ ಸೆಲ್ಗಳಿಗಿಂತ ದೊಡ್ಡ ಸಂಖ್ಯೆಯನ್ನು ಹೊಂದಿರಬೇಕು ಎಂದು ಇಲ್ಲಿ ಹೇಳಿದ್ದಾರೆ. ನಾವು ಇಲ್ಲಿ ಬಳಸಬಹುದಾದಂತಹ ಸಂಖ್ಯೆಗಳು 1, 0, 6, 3 ಮತ್ತು 9 ಆಗಿದೆ. ಇಲ್ಲಿ ನಾವು ಕೋಷ್ಟಕವನ್ನು ರಚಿಸಿದ್ದೇವೆ. 96303, 96301, 36109, 39106, 13906, 13609, 60319, 31919, 19306. ಇಲ್ಲಿ 1693, 1396, 60193, 60913, 1936, 1369, 96310. ಇಲ್ಲಿ ಕೊನೆಯಲ್ಲಿ 10963 ಕೂಡ ಒಂದು ಸೂಪರ್ ಸೆಲ್ ಆಗಿದೆ. ಇಲ್ಲಿ ನೀವು ನೋಡಬಹುದು, ಹಸಿರು ಬಣ್ಣದಲ್ಲಿ ತೋರಿಸುವಂತಹ ಸೂಪರ್ ಸೆಲ್ಗಳನ್ನು ಗಮನಿಸಿದಾಗ ಅದು ಅಕ್ಕಪಕ್ಕದ ಎಲ್ಲ ಸಂಖ್ಯೆಗಳಿಗಿಂತ ದೊಡ್ಡದಾಗಿದೆ. ಮೊದಲನೆಯದಾಗಿ 96303, ಇದು ಪಕ್ಕದ ಸಂಖ್ಯೆ 96301ಕ್ಕಿಂತ ದೊಡ್ಡ ಅಂಕಿ ಮತ್ತು ಕೆಳಗಿನ ಸಂಖ್ಯೆ 13906ಕ್ಕಿಂತ ದೊಡ್ಡ ಅಂಕಿಯಾಗಿದೆ. ಇಲ್ಲಿ ಎರಡನೆಯದಾಗಿ 39106 ಗಮನಿಸಿದಾಗ ಅಕ್ಕಪಕ್ಕದ ಸಂಖ್ಯೆಗಳಿಗಿಂತ ದೊಡ್ಡದಾಗಿದೆ ಮತ್ತು ಇಲ್ಲಿ 60319 ಈ ಸಂಖ್ಯೆಯು ಕೂಡ ಮೇಲೆ ಕೆಳಗೆ ಮತ್ತು ಅಕ್ಕಪಕ್ಕದ ಸಂಖ್ಯೆಗಳಿಗಿಂತ ದೊಡ್ಡದಾಗಿದೆ. ಇವುಗಳನ್ನು ಸೂಪರ್ ಸೆಲ್ಗಳು ಎಂದು ಕರೆಯಲಾಗುತ್ತದೆ. ಇಲ್ಲಿ ಈಗ ಕೊಡಲಾದ ಪ್ರಶ್ನೆಗಳಿಗೆ ಉತ್ತರಿಸೋಣ. ಕೋಷ್ಟಕದಲ್ಲಿನ ಅತಿ ದೊಡ್ಡ ಸಂಖ್ಯೆ ಡ್ಯಾಶ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಕೋಷ್ಟಕದಲ್ಲಿರುವ ಅತಿ ದೊಡ್ಡ ಸಂಖ್ಯೆ 96310. ಕೋಷ್ಟಕದಲ್ಲಿನ ಅತಿ ಚಿಕ್ಕ ಸಮಸಂಖ್ಯೆ, ಇಲ್ಲಿ ಸಮಸಂಖ್ಯೆಯನ್ನು ನಾವು ಬರೆಯಬೇಕು ಮತ್ತು ಚಿಕ್ಕ ಸಮಸಂಖ್ಯೆಯಾಗಿರಬೇಕು. ಆದ್ದರಿಂದ ಇಲ್ಲಿ ಕೋಷ್ಟಕದಲ್ಲಿನ ಅತಿ ಚಿಕ್ಕ ಸಮಸಂಖ್ಯೆ 1396 ಆಗಿದೆ. ಕೋಷ್ಟಕದಲ್ಲಿ 50,000ಕ್ಕಿಂತ ಹೆಚ್ಚಿರುವ ಅತಿ ಚಿಕ್ಕ ಸಂಖ್ಯೆ, ಇಲ್ಲಿ ನಾವು 50,000ಕ್ಕಿಂತ ಹೆಚ್ಚಿರುವ ಅತಿ ಚಿಕ್ಕ ಸಂಖ್ಯೆ 60,139 ಆಗಿದೆ. ಆದ್ದರಿಂದ ಉತ್ತರದಲ್ಲಿ 60,139 ಬರೆಯಬೇಕು. ಮುಂದಿನ ಪ್ರಶ್ನೆ, ಲೆಕ್ಕಾಚಾರ ಮಾಡಿ. ಮುಂದಿನ ಸಂಖ್ಯಾ ರೇಖೆಗಳಲ್ಲಿ ಗುರುತು ಮಾಡಿರುವ ಕೆಲವು ಸಂಖ್ಯೆಗಳನ್ನು ಗುರುತಿಸಿ ಮತ್ತು ಉಳಿದ ಸ್ಥಾನಗಳಲ್ಲಿ ಸಂಖ್ಯೆಗಳನ್ನು ಬರೆಯಿರಿ. ಇಲ್ಲಿ ನಾವು ಉಳಿದ ಸ್ಥಾನಗಳಲ್ಲಿ ಸಂಖ್ಯೆಗಳನ್ನು ತುಂಬಿದ್ದೇವೆ. ನೀವು ಉತ್ತರದಲ್ಲಿ ನೋಡಬಹುದು. ಮೊದಲನೆಯದಾಗಿ ಸಂಖ್ಯಾ ರೇಖೆಯಲ್ಲಿ 1990, 1995, 2000, 2005, 2010, 2015, 2020, 2025, 2030, 2035. ಇಲ್ಲಿ 5 5 ಅಂಕೆಗಳನ್ನು ಕೂಡಿಸಿ ಬರೆದಿದ್ದೇವೆ. ಬಿ ಪ್ರಶ್ನೆಯಲ್ಲಿ 9993, 9994, 9995, 9996, 9997, 9998, 9999, 10,000, 10,001, 10,002. ಇಲ್ಲಿ ಒಂದೊಂದು ಸಂಖ್ಯೆಗಳನ್ನು ಸೇರಿಸಿದ್ದೇವೆ. ಸಿ ಪ್ರಶ್ನೆಯಲ್ಲಿ 15,077, 15,078, 15,079, 15,080, 15,081, 15,082, 15,083, 15,084, 15,085, 15,086. ಇಲ್ಲೂ ಕೂಡ ಒಂದೊಂದು ಅಂಕಿಗಳನ್ನು ಕೂಡಿಸಲಾಗಿದೆ. ಪ್ರಶ್ನೆ ಡಿ 83,705, 84,705, 85,705, 86,705, 87,705, 88,705, 89,705, 90,705, 91,705 ಮತ್ತು ಕೊನೆಯದಾಗಿ 92,705. ಇಲ್ಲಿ ಒಂದೊಂದು ಸಾವಿರವನ್ನು ನಾವು ಕೂಡಿಸಿ 83,705ಕ್ಕೆ 1,000ವನ್ನು ಕೂಡಿಸಿದಾಗ 84,705 ಬರುತ್ತಿದೆ. ಇಲ್ಲಿ ಮೇಲಿನ ಪ್ರತಿ ಸಂಖ್ಯಾ ರೇಖೆಯಲ್ಲಿ ಅತಿ ಚಿಕ್ಕ ಸಂಖ್ಯೆಗೆ ವೃತ್ತವನ್ನು ಮತ್ತು ಅತಿ ದೊಡ್ಡ ಸಂಖ್ಯೆಗೆ ಬಾಕ್ಸನ್ನು ಹಾಕಿರಿ ಎಂದು ಹೇಳಿದ್ದಾರೆ. ಇಲ್ಲಿ ನೀವು ನೋಡಿದಾಗ ಇಲ್ಲಿ ಮೊದಲನೇ ಸಂಖ್ಯೆಗಳು ಅತಿ ಚಿಕ್ಕ ಸಂಖ್ಯೆಗಳಾಗಿದ್ದಾವೆ. ಮುಂದುವರೆದಂತೆ ಏರಿಕೆ ಕ್ರಮದಲ್ಲಿ ಕೊನೆಯದಾಗಿ ದೊಡ್ಡ ಸಂಖ್ಯೆ ಬರುತ್ತದೆ. ಆದ್ದರಿಂದ ನೀವು ಇಲ್ಲಿ ವೃತ್ತ ಮತ್ತು ಬಾಕ್ಸ್ಗಳನ್ನು ಹಾಕುವಾಗ ಅತಿ ಚಿಕ್ಕ ಸಂಖ್ಯೆಯನ್ನು ನೀವು ಮೊದಲಿನ ಸಂಖ್ಯೆಗೆ ತೆಗೆದುಕೊಳ್ಳಿ ಮತ್ತು ಅತಿ ದೊಡ್ಡ ಸಂಖ್ಯೆಗಳನ್ನಾಗಿ ಕೊನೆಯ ಸಂಖ್ಯೆಗಳನ್ನು ತೆಗೆದುಕೊಳ್ಳಬೇಕು. ಇಲ್ಲಿ ಅತಿ ಚಿಕ್ಕ ಸಂಖ್ಯೆಗೆ ವೃತ್ತವನ್ನು ಹಾಕಲು ಹೇಳಿದ್ದಾರೆ. ಆದ್ದರಿಂದ ಇಲ್ಲಿ ಮೊದಲನೇ ಸಂಖ್ಯೆಗಳಿಗೆ ಅಂದರೆ 1990 ಮತ್ತು ಬಿ ಪ್ರಶ್ನೆಯಲ್ಲಿ 9993, 15,077, 83,705 ಇವು ಚಿಕ್ಕ ಸಂಖ್ಯೆಗಳಾಗಿದ್ದಾವೆ. ಆದ್ದರಿಂದ ನೀವು ಈ ಮೊದಲಿನ 4 ಸಂಖ್ಯೆಗಳಿಗೆ ವೃತ್ತಗಳನ್ನು ಹಾಕಿ ಮತ್ತು ಅತಿ ದೊಡ್ಡ ಸಂಖ್ಯೆಗೆ ಬಾಕ್ಸನ್ನು ಹಾಕಲು ಹೇಳಿದ್ದಾರೆ. ಅತಿ ದೊಡ್ಡ ಸಂಖ್ಯೆಗಳು ನಮಗೆ ಕೊನೆಯಲ್ಲಿ ಸಿಗುತ್ತವೆ. ಅಂದರೆ ಎ ಪ್ರಶ್ನೆಯಲ್ಲಿ ಕೊನೆಯ ಸಂಖ್ಯೆ 2035, ಬಿ ಪ್ರಶ್ನೆಯ ಕೊನೆಯ ಸಂಖ್ಯೆ 10,002, ಸಿ ಪ್ರಶ್ನೆಯಲ್ಲಿ ಕೊನೆಯ ಅಂಕಿ 15,086 ಮತ್ತು ಡಿ ಪ್ರಶ್ನೆಯ ಕೊನೆಯ ಅಂಕಿ 92,705. ಇವುಗಳಿಗೆ ನೀವು ಬಾಕ್ಸನ್ನು ಹಾಕಿ ದೊಡ್ಡ ಸಂಖ್ಯೆ ಎಂದು ಗುರುತಿಸಿ. ಮುಂದಿನ ಪ್ರಶ್ನೆ, 2 ಅಂಕಿಯ, 3 ಅಂಕಿಯ, 4 ಅಂಕಿಯ ಮತ್ತು 5 ಅಂಕಿಯ ಎಷ್ಟು ಸಂಖ್ಯೆಗಳು ಇವೆ ಎಂಬುದನ್ನು ಕಂಡುಹಿಡಿಯಿರಿ ಎಂದು ಇಲ್ಲಿ ಹೇಳಿದ್ದಾರೆ. ಮೊದಲನೆಯದಾಗಿ 1 ಅಂಕಿಯ ಸಂಖ್ಯೆಗಳು 1ರಿಂದ 9. ಇಲ್ಲಿ 1 ಅಂಕಿಯ ಸಂಖ್ಯೆಗಳು 9 ಇವೆ, ಆದ್ದರಿಂದ 9 ಎಂದು ನಾವು ಬರೆದಿದ್ದೇವೆ. 2 ಅಂಕಿಯ ಸಂಖ್ಯೆಗಳು 90 ಇವೆ, ಆದ್ದರಿಂದ 90. 3 ಅಂಕಿಯ ಸಂಖ್ಯೆಗಳು 900 ಅಂದರೆ 900, 4 ಅಂಕಿಯ ಸಂಖ್ಯೆಗಳು 9000 ಮತ್ತು 5 ಅಂಕಿಯ ಸಂಖ್ಯೆಗಳು 90,000 ಇವೆ. ಈಗ ನಾವು 2 ಅಂಕಿಗಳ ಸಂಖ್ಯೆ 10ರಿಂದ 99ರವರೆಗೆ, ಅಂದರೆ 2 ಅಂಕಿಗಳ ಸಂಖ್ಯೆಗಳನ್ನು ನಾವು ಸಂಖ್ಯೆ 10ರಿಂದ 99ರವರೆಗೆ ತೆಗೆದುಕೊಳ್ಳಬೇಕು. 99 ಮೈನಸ್ 10 ಪ್ಲಸ್ 1 ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ 99ರಲ್ಲಿ 10ನ್ನು ಕಳೆದಾಗ 89 ಬಂತು. 89ಕ್ಕೆ 1ನ್ನು ಕೂಡಿಸಿದಾಗ 90 ಬಂದಿದೆ. ಆದ್ದರಿಂದ 2 ಅಂಕಿಗಳ ಸಂಖ್ಯೆ 90. 3 ಅಂಕಿಗಳ ಸಂಖ್ಯೆ 100ರಿಂದ 999ರವರೆಗೆ, ಅಂದರೆ ಈಗ ನಾವು 999ರಲ್ಲಿ 100ನ್ನು ಕಳೆದು 1ನ್ನು ಕೂಡಿಸಬೇಕು. ಇಲ್ಲಿ 900 ಬರುತ್ತದೆ. 4 ಅಂಕಿಗಳ ಸಂಖ್ಯೆ 1000ದಿಂದ 9999ರವರೆಗೆ. ಈ ಎಲ್ಲ ಸಂಖ್ಯೆಗಳು 4 ಅಂಕಿಗಳ ಸಂಖ್ಯೆಗಳಾಗಿರುತ್ತವೆ. ಆದ್ದರಿಂದ ಇಲ್ಲಿ 9999ರಲ್ಲಿ 1000ವನ್ನು ಕಳೆದು 1ನ್ನು ಕೂಡಿಸಬೇಕು. ಉತ್ತರ 9000. 5 ಅಂಕಿಗಳ ಸಂಖ್ಯೆ, 5 ಅಂಕಿಗಳ ಸಂಖ್ಯೆಗಳು 10,000ದಿಂದ 99,999ರವರೆಗೆ ಇವೆ. ಆದ್ದರಿಂದ ನಾವು 99,999ರಲ್ಲಿ 10,000ವನ್ನು ಕಳೆದು 1ನ್ನು ಕೂಡಿಸಬೇಕು. ಇಲ್ಲಿ 90,000 ಅಂಕಿಗಳು 5 ಅಂಕಿಯ ಸಂಖ್ಯೆಗಳಾಗಿದ್ದಾವೆ. ಲೆಕ್ಕಾಚಾರ ಮಾಡಿ ಒಂದು ಅಂಕಿ ಮೊತ್ತ 14. ಇಲ್ಲಿ ಎ ಅಂಕಿಗಳನ್ನು ಕೂಡಿದಾಗ ಮೊತ್ತ 14 ಆಗುವ ಇತರ ಸಂಖ್ಯೆಗಳನ್ನು ಬರೆಯಿರಿ ಎಂದು ಹೇಳಿದ್ದಾರೆ. ಇಲ್ಲಿ ನಾವು 14 ಆಗುವಂತೆ ಅಂಕಿಗಳನ್ನು ಕೂಡಿಸಿದ ಮೊತ್ತವನ್ನು ಬರೆಯಬೇಕು. ಉತ್ತರ ಅಂಕಿಗಳ ಮೊತ್ತ 14 ಆಗುವ ಸಂಖ್ಯೆಗಳು ಇಲ್ಲಿ 50,009. ಇಲ್ಲಿ ನೀವು ನೋಡಬಹುದು. ಈ ಎಲ್ಲ ಸಂಖ್ಯೆಗಳನ್ನು ನಾವು ಬಿಡಿ ಬಿಡಿಯಾಗಿ ಕೂಡಿಸಬೇಕು. ಇಲ್ಲಿ 50,009ರಲ್ಲಿ 5 0 0 0 9 ಇದೆ. ಈ ಎಲ್ಲ ಅಂಕಿಗಳನ್ನು ಕೂಡಿಸಿದಾಗ 5ಕ್ಕೆ 9ನ್ನು ಕೂಡಿಸಿದಾಗ 14 ಬಂದಿದೆ. ಈಗ ಎರಡನೆಯದಾಗಿ 53,006. ಈ ಎಲ್ಲ ಅಂಕಿಗಳನ್ನು ಕೂಡಿಸೋಣ. 5 + 3 + 0 + 0 + 6, 5 3 8, 8ಕ್ಕೆ 6ನ್ನು ಕೂಡಿಸಿದಾಗ 14 ಬಂದಿದೆ. 32,081, 3 + 2 + 0 + 8 + 1. ಇಲ್ಲೂ ಕೂಡ ನೀವು 3 + 2 5, 5ಕ್ಕೆ 8ನ್ನು ಕೂಡಿಸಿದಾಗ 13 ಬಂದಿದೆ. 13ಕ್ಕೆ 1ನ್ನು ಕೂಡಿಸಿದಾಗ 14.
41,090, 4 + 1 + 0 + 9 + 0 ಎಂದು ಕೊಟ್ಟಿದ್ದಾರೆ. ಇಲ್ಲಿ 4ಕ್ಕೆ 1 ಕೂಡಿಸಿದಾಗ 5, 5ಕ್ಕೆ 9 ಕೂಡಿಸಿದಾಗ 14 ಬಂದಿದೆ. 80,240, 8 + 0 + 2 + 4 + 0. ಇಲ್ಲಿ 8ಕ್ಕೆ 2 ಕೂಡಿಸಿದಾಗ 10, 10 + 4 14. ಆದ್ದರಿಂದ ನಾವು ಇಲ್ಲಿ ಅಂಕಿಗಳ ಮೊತ್ತ 14 ಆಗುವಂತೆ ಕೆಲವೊಂದಿಷ್ಟು ಉದಾಹರಣೆಗಳನ್ನು ಕೊಟ್ಟಿದ್ದೇವೆ. ಪ್ರಶ್ನೆ ನಂಬರ್ ಬಿ, ಅಂಕಿಗಳ ಮೊತ್ತವು 14 ಆಗಿರುವ ಅತಿ ಚಿಕ್ಕ ಸಂಖ್ಯೆ ಯಾವುದು ಎಂದು ಇಲ್ಲಿ ಕೇಳುತ್ತಿದ್ದಾರೆ. 2 ಅಂಕಿ ಸಂಖ್ಯೆಗಳ ಮೊತ್ತ ಇಲ್ಲಿ 59, 59 ಎಂದರೆ 5 + 9 = 14. ಆದ್ದರಿಂದ ಅಂಕಿಗಳ ಮೊತ್ತ 14 ಆಗುವ ಅತಿ ಚಿಕ್ಕ ಸಂಖ್ಯೆ ಇಲ್ಲಿ 59 ಎಂದು ನಾವು ಬರೆದಿದ್ದೇವೆ. ಸಿ ಪ್ರಶ್ನೆ, ಅಂಕಿಗಳ ಮೊತ್ತವು 14 ಆಗಿರುವ 5 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವುದು? ಇಲ್ಲಿ ಮೊತ್ತ 14 ಆಗಿರಬೇಕು ಮತ್ತು ಅದು 5 ಅಂಕಿಯ ಸಂಖ್ಯೆಯ ಅತಿ ದೊಡ್ಡ ಸಂಖ್ಯೆಯಾಗಿರಬೇಕು ಎಂದು ಕೇಳಿದ್ದಾರೆ. ಉತ್ತರ ಬರೆಯೋಣ. ಇಲ್ಲಿ ಉತ್ತರ, ದೊಡ್ಡ ಅಂಕಿಗಳನ್ನು ಎಡಭಾಗದಲ್ಲಿ ಹಾಕಿ ಒಟ್ಟು ಮೊತ್ತ 14 ಆಗಬೇಕು, ಸಂಖ್ಯೆ 5 ಅಂಕಿಗಳದ್ದಾಗಿರಬೇಕು. ಈ ರೀತಿಯಾಗಿ ಬರೆಯುವಾಗ 95,000 ನಾವು ತೆಗೆದುಕೊಳ್ಳಬಹುದು. ಇಲ್ಲಿ ಈಗ ಪ್ರತಿಯೊಂದು ಅಂಕಿಗಳನ್ನು ಕೂಡಿಸಿದಾಗ 9 + 5 + 0 + 0 + 0, 9ಕ್ಕೆ 5 ಕೂಡಿಸಿದಾಗ 14 ಬಂದಿದೆ. ಆದ್ದರಿಂದ ಅಂಕಿಗಳ ಮೊತ್ತ 14 ಆಗುವ ಅತಿ ದೊಡ್ಡ 5 ಅಂಕಿಯ ಸಂಖ್ಯೆ 95,000. ಡಿ ಪ್ರಶ್ನೆ, ಅಂಕಿಗಳ ಮೊತ್ತವು 14 ಆಗಿರುವಂತೆ ನೀವು ರಚಿಸಬಹುದಾದ ಅತಿ ದೊಡ್ಡ ಸಂಖ್ಯೆ ಯಾವುದು? ಅದಕ್ಕಿಂತ ದೊಡ್ಡದಾದ ಸಂಖ್ಯೆಯನ್ನು ರಚಿಸಬಲ್ಲಿರ? 40ರಿಂದ 70ರವರೆಗಿನ ಎಲ್ಲ ಸಂಖ್ಯೆಗಳ ಅಂಕಿಗಳ ಮೊತ್ತವನ್ನು ಕಂಡುಹಿಡಿಯಿರಿ. ನೀವು ಗಮನಿಸಿದ ಅಂಶಗಳನ್ನು ತರಗತಿಯಲ್ಲಿ ಹಂಚಿಕೊಳ್ಳಿ ಎಂದು ಹೇಳುತ್ತಿದ್ದಾರೆ. ಇಲ್ಲಿ ನೀವು ಈಗ ಅಂಕಿಗಳ ಮೊತ್ತ 14 ಆಗಿರುವಂತೆ ರಚಿಸಬಹುದಾದ ಅತಿ ದೊಡ್ಡ ಸಂಖ್ಯೆ ಯಾವುದು ಎಂದು ಬರೆಯಬೇಕು. ಉತ್ತರ, ಅಂಕಿಗಳ ಮೊತ್ತ 14 ಆಗಿರುವಂತೆ ನಾವು ರಚಿಸಬಹುದಾದ ಅತಿ ದೊಡ್ಡ 5 ಅಂಕಿಯ ಸಂಖ್ಯೆ ಹೇಳಲು ಸಾಧ್ಯವಿಲ್ಲ. ಇಲ್ಲಿ ಎರಡನೆಯದಾಗಿ ಅದಕ್ಕಿಂತ ದೊಡ್ಡದಾದ ಸಂಖ್ಯೆಯನ್ನು ರಚಿಸಬಲ್ಲಿರಾ ಎಂದು ಕೇಳಿದ್ದಾರೆ. ಹೌದು, ರಚಿಸಬಹುದು, ಆದರೆ ಹೇಳಲು ಸಾಧ್ಯವಿಲ್ಲ ಎಂದು ನಾವು ಬರೆದಿದ್ದೇವೆ. ಇಲ್ಲಿ ಅದಕ್ಕಿಂತ ದೊಡ್ಡದಾದ ಸಂಖ್ಯೆಗಳನ್ನು ಕೂಡ ನಾವು ರಚಿಸಬಹುದಾಗಿದೆ. ಬೇರೆ ಬೇರೆ ಸಂಖ್ಯೆಗಳನ್ನು ಇಲ್ಲಿ ರಚಿಸಬಹುದು. ಪ್ರಶ್ನೆ ನಂಬರ್ 3, ಕ್ರಮಾನುಗತ ಅಂಕಿಗಳನ್ನು ಹೊಂದಿರುವ 3 ಅಂಕಿ ಸಂಖ್ಯೆಗಳ ಅಂಕಿಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಇಲ್ಲಿ ನೀವು ಒಂದು ವಿನ್ಯಾಸವನ್ನು ಗಮನಿಸಿದಿರಾ, ಈ ವಿನ್ಯಾಸವು ಹೀಗೆಯೇ ಮುಂದುವರಿಯುತ್ತದೆಯೇ ಎಂದು ಕೇಳಿದ್ದಾರೆ. ಇಲ್ಲಿ ಉದಾಹರಣೆಗೆ 345 ತೆಗೆದುಕೊಳ್ಳಬೇಕು. ಮುಂದುವರಿಸಿದಾಗ 345, 456, 567, 678 ಎಂಬ 4 3 ಅಂಕಿಯ ಸಂಖ್ಯೆಗಳ ಅಂಕಗಳ ಮೊತ್ತ ಎಂದು ನಾವು ನೋಡಬಹುದು. ಇಲ್ಲಿ ಹಂತದಂತೆ ಲೆಕ್ಕ ಹಾಕುವುದು ಎಂದು ನಾವು ಬರೆದಿದ್ದೇವೆ. ಇಲ್ಲಿ ನೀವು 345, ಇಲ್ಲಿ 4 5 ಸಂಖ್ಯೆಗಳನ್ನು ಇಟ್ಟು ಮುಂದಿನ ಅಂಕಿಯನ್ನು ನಾವು ಬರೆದು 456 ಮಾಡಿದ್ದೇವೆ. 456ರಲ್ಲಿ 56 ತೆಗೆದುಕೊಂಡು 6ರ ನಂತರ ಸಂಖ್ಯೆ 7, ಆದ್ದರಿಂದ 567 ಆಗಿದೆ. ಮುಂದಿನ ಅಂಕಿಗೆ 67ನ್ನು ತೆಗೆದುಕೊಂಡು 7ರ ಮುಂದಿನ ಅಂಕಿ 8ನ್ನು ಕೂಡಿಸಿದ್ದೇವೆ. ಈ ರೀತಿಯಾಗಿ ನಾವು ಸಂಖ್ಯೆಗಳನ್ನು ಬರೆದಿದ್ದೇವೆ. ಇಲ್ಲಿ ಲೆಕ್ಕ ಹಾಕಿದಾಗ 345, 3 + 4 + 5 12 ಬಂದಿದೆ. 456 ಪ್ರತಿ ಅಂಕಿಗಳನ್ನು ಕೂಡಿಸಿದಾಗ 4 + 5 + 6, ಎಲ್ಲ ಅಂಕಿಗಳನ್ನು ಕೂಡಿಸಿದಾಗ 15. 567, 5 + 6 + 7 18 ಬಂದಿದೆ. 678ನ್ನು ಕೂಡಿಸಿದಾಗ 6 + 7 + 8 21. ಇಲ್ಲಿ ನಾವು ಈ ಬರುವ ಮೊತ್ತಗಳ ವಿನ್ಯಾಸದಲ್ಲಿ ಪ್ರತಿ ಸಂಖ್ಯೆಯ ಅಂಕಿಗಳ ಮೊತ್ತದಲ್ಲಿ 3ರ ಏರಿಕೆಯನ್ನು ಗಮನಿಸಬಹುದು. ಹೌದು, ಈ ವಿನ್ಯಾಸವು ಹೀಗೆ ಮುಂದುವರಿಯುತ್ತದೆ ಎಂದು ನಾವು ಬರೆದಿದ್ದೇವೆ. ಇಲ್ಲಿ ನೀವು ಉತ್ತರದಲ್ಲಿ ನೋಡಬಹುದು 12, 15, 18, 21. ಇಲ್ಲಿ 3 3ನ್ನು ಕೂಡಿಸುತ್ತಾ ಹೋದಂತೆ, ಅಂದರೆ 12ಕ್ಕೆ 3ನ್ನು ಕೂಡಿಸಿದಾಗ 15 ಬಂದಿದೆ, 15ಕ್ಕೆ 3ನ್ನು ಕೂಡಿಸಿದಾಗ 18 ಮತ್ತು 18ಕ್ಕೆ 3ನ್ನು ಕೂಡಿಸಿದಾಗ 21 ಬಂದಿದೆ. ಈ ವಿಡಿಯೋದಲ್ಲಿ ನಾವು ಪೇಜ್ ನಂಬರ್ 55ರಿಂದ ಪೇಜ್ ನಂಬರ್ 58ರಲ್ಲಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಇನ್ನುಳಿದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ನಮ್ಮ Anu Educational Channelನಲ್ಲಿ 6ನೇ ತರಗತಿ ಗಣಿತದ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ಮೊದಲನೇ ಸೆಮಿಸ್ಟರ್ನ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ 6ನೇ ತರಗತಿ ಗಣಿತ ಭಾಗ 1ನ್ನು ಗಮನಿಸಿ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.